ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಯಾವತ್ತಿನ ವಿಡಿಯೋ ಅಂತ ನನಗೆ ಗೊತ್ತಿಲ್ಲ. ಸುಮಾರು ಒಂದು 15 ಡೇಸ್ ಮೇಲಾಗ್ತಾಯಿದೆ ಈ ವಿಡಿಯೋಗಳೆಲ್ಲ ಮಾಡಿ, ಅದಕ್ಕೆ ಗೊತ್ತಾಗ್ತಿಲ್ಲ ಯಾವತ್ತಿನ ವೀಡಿಯೋಗಳು ಅಂತೇಳಿ. ನಾನು ಕೆಳಗಡೆ ಬೆಕ್ಕು ಬರುತ್ತೆ ಅಂತೇಳಿ ಆ ಥರ ಚೀಲ ಎಲ್ಲ ಹೊಲ್ದಿದ್ದೀನಲ್ಲ, ಅದಕ್ಕೆ ಈ ಬೆಕ್ಕು ಮರಿಗಳು ಏನು ಮಾಡ್ತಿದೆ ಅಂದರೆ ಗೇಟ್ ಹತ್ಕೊಂಡು ಬರುವಂಥದ್ದು. ಹಾಗೆ ಈ ಬೆಕ್ಕುಗಳೇನಿದೆ, ಈ 4 ಬೆಕ್ಕುಗಳು ಹೇಗೆ ಅಂದರೆ ಫುಲ್ಲು ಗಲೀಜು. ಹೇಗೆ ಅಂದರೆ ನನಗಂತೂ ಆ ಬೆಕ್ಕುಗಳು ಯಾಕಾದ್ರೂ ಬರುತ್ತೋ ಅನ್ನೋ ಥರ ಆಗ್ಬಿಟ್ಟಿದೆ. ಸ್ವಲ್ಪ ಕೂಡ ಅದು ನೀಟಿಲ್ಲ. ಸ್ಟೆಪ್ ಹತ್ರ ಫುಲ್ಲು, ಅಂದರೆ ಸ್ಟೇರ್ ಕೇಸ್ ಏನು ಹೇಳ್ತೀವಿ ಅಲ್ಲೆಲ್ಲ ಗಲೀಜು ಮಾಡಿ ಮಾಡಿ ಹೋಗುತ್ತೆ. ಡೈಲಿ ಒಂದಿನ ಆದರೆ ಓಕೆ, ಕ್ಲೀನ್ ಮಾಡ್ಕೊಬಿಡ್ಬೋದು. ಆದರೆ ಡೈಲಿ ಅದೇ ಕಥೆನೇ ಆಗ್ಬಿಟ್ಟಿದೆ ನನಗೆ. ಸ್ಟೆಪ್ ಹತ್ರ ಎಲ್ಲಂದ್ರಲ್ಲಿ ಮಾಡುವಂಥದ್ದು. ಆಮೇಲೆ ಮೋಹನ್ ಮಾಮಂದು ಟೂ ವೀಲರ್ ಏನಿದೆ ಅದ್ರ ಮೇಲೆ ಹೋಗ್ಬಿಟ್ಟು ಗಲೀಜು ಮಾಡುವಂಥದ್ದು. ಆದರೆ ಡೈಲಿ ಡೈಲಿ ನೈಟ್ ಆದಮೇಲೆ ಎಷ್ಟೊತ್ತಿಗೆ ಹೋಗುತ್ತೆ ಏನೋ ಗೊತ್ತಿಲ್ಲ, ಗಲೀಜು ಮಾಡಿ ಬರುತ್ತೆ ಬೆಕ್ಕುಗಳು. ಅದಕ್ಕೆ ನಾವು ಗಾಡಿ ಮೇಲೆಲ್ಲ ಬೆಡ್ಶೀಟು ಒಂದು ಹಾಕಿದ್ದೀನಿ, ಅದ್ರ ಮೇಲೆ ಒಂದು ಚೀಲ ಹಾಕಿದ್ದೀನಿ. ನನಗೆ ಬೆಡ್ಶೀಟು ಡೈಲಿ ತೊಳೆಯೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಇವಾಗ ಒಂದು ಪ್ಲಾಸ್ಟಿಕ್ದು ಚೀಲ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಅದಾದರೆ ಸ್ವಲ್ಪ ನೀರು ಹಾಕ್ಬಿಟ್ರೆ ಹೋಗ್ಬಿಡುತ್ತೆ ಅಂತೇಳಿ ಆ ಥರ ಮಾಡ್ತಾಯಿದ್ದೀನಿ. ನಾನು ನೋಡಿದಾಗೆಲ್ಲ ಅದನ್ನು ಪಕ್ಕದ ಮನೆ ಬಿಲ್ಡಿಂಗ್ ಇದೆಯಲ್ಲ ಅಲ್ಲಿಗೆ ಓಡಿಸ್ತಾ ಇರ್ತೀನಿ, ಆದರೂ ಕೂಡ ಬರುತ್ತೆ. ಊಟ ಹಾಕೋದಕ್ಕೇನು ಪ್ರಾಬ್ಲಮ್ ಇಲ್ಲ, ಏಕೆಂದರೆ ಮೇಲೆ ಪಕ್ಷಿಗಳಿಗೆ ನಾನು ಡೈಲಿ 1 ಪಾವ್ನಷ್ಟು ಅಕ್ಕಿ ತೊಗೊಂಡೋಗಿ ಹಾಕ್ತಾಯಿರ್ತೀನಿ. ಇದಕ್ಕೂ ಏನು ಪ್ರಾಬ್ಲಮ್ ಇಲ್ಲ, ಊಟ ಹಾಕೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಡೈಲಿ ಹಾಕ್ತೀನಿ. ಆದರೆ ಈ ಥರ ಮಾಡ್ತಾಯಿದೆ ಡೈಲಿ ಗಲೀಜು ಮಾಡೋದಂದರೆ, ಈ ಬೆಕ್ಕುಗಳು ಯಾವ ಥರ ಗಲೀಜು ಮಾಡುತ್ತೆ ಅಂದರೆ ಮಣ್ಣು ತೆಗೆದು ಮಣ್ಣು ಒಳಗಡೆ ಆ ಗುಂಡಿ ಏನಿರುತ್ತೆ ಅದರೊಳಗಡೆ ಗಲೀಜು ಮಾಡಿ, ಮತ್ತೆ ಅದರೊಳಗಡೆ ಗಲೀಜು ಮಾಡಿ ಆದಮೇಲೆ ಮತ್ತೆ ಮಣ್ಣೇನಿರುತ್ತೆ ಅದನ್ನು ಕ್ಲೋಸ್ ಮಾಡಿ ಬರುವಂಥದ್ದು. ಅಂದರೆ ಅದಕ್ಕೆ ಒಂದು ಕತೆ ಇದೆ, ಅದರಿಂದ ಅದು ಆ ಥರ ಕ್ಲೋಸ್ ಮಾಡಿ ಬರುತ್ತೆ. ಆದರೆ ಈ ಬೆಕ್ಕುಗಳೇನಿದೆ, ಈ ಬೆಕ್ಕುಗಳು ಆ ಥರ ಇಲ್ಲ. ಇದೇನೋ ಒಂಥರ, ನಾನು ಸುಮಾರು ಬೆಕ್ಕುಗಳನ್ನ ಸಾಕಿದ್ದೀನಿ, ಅದರಲ್ಲಿ ಫಸ್ಟ್ ಟೈಮು ಈ ಥರ ಬೆಕ್ಕುಗಳನ್ನ ನೋಡ್ತಿರೋದು. ಎಲ್ಲಂದ್ರಲ್ಲಿ ಗಲೀಜು ಮಾಡೋದು ಆ ಥರದ್ದೆಲ್ಲ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ನನಗಂತೂ ಬೇಜಾರಾಗ್ಬಿಟ್ಟಿದೆ. ಆ ಬೆಕ್ಕುಗಳು ಎಲ್ಲಾದರೂ ಈ ಬಿಲ್ಡಿಂಗ್ ಬಿಟ್ಟು ಎಲ್ಲಾದರೂ ಹೋಗ್ಬಿಡ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ. ಅಷ್ಟು ನನಗೆ ಹಿಂಸೆ ಆಗ್ತಾಯಿದೆ. ಡೈಲಿ ಇದೇ ನನಗೆ ಪ್ರಾಬ್ಲಮ್ಮು. ಗೊತ್ತಿಲ್ಲ, ಹೋಗಲ್ಲ ಅವು, ಇಲ್ಲೇ ಬರುತ್ತೆ. ನೀವೆಷ್ಟು ಬಾರಿ ಆದರೂ ಓಡಿಸಿ ಮತ್ತೆ ಮತ್ತೆ ಇಲ್ಲೇ ಬರ್ತಾ ಇರುತ್ತೆ. ಅದಕ್ಕೆ ಅದೇ ಇತ್ತೀಚೆಗೆ ಸ್ವಲ್ಪ ಊಟ ಹಾಕೋದೆಲ್ಲ ಬಿಟ್ಟಿದ್ದೀನಿ, ಎಲ್ಲಾದ್ರು ಬೇರೆ ಕಡೆ ಹೋಗಲಿ ಅಂತೇಳಿ ಅಷ್ಟೇ.
ಓಕೆ, ಈ ಥರ ಬೆಕ್ಕಿನ ಕತೆ. ಅದಾದಮೇಲೆ ನನ್ನ ತಲೆಗೆ ಎಣ್ಣೆ ಎಲ್ಲ ಅಂದರೆ ಈರುಳ್ಳಿ ಜ್ಯೂಸ್ ಎಲ್ಲ ಇತ್ತಲ್ಲ ಅದನ್ನು ಹಚ್ಕೊಂಡು ಸಾಯಂಕಾಲ ಇದು ಸ್ನಾನಕ್ಕೆ ಹೋಗೋಣ ಅಂಥೇಳಿ ನಾನು ಹಚ್ಕೋತಾ ಇದ್ನಲ್ಲ, ಅದಕ್ಕೆ ಕೆಂಚಿ ನನಗೂ ಎಣ್ಣೆ ಹಾಕ್ಬಿಡಿ, ನಾಳೆಗೆ ತಲೆಗೆ ಸ್ನಾನ ಮಾಡ್ತೀನಿ, ಇಲ್ಲ ನಾಳಿದ್ದು ತಲೆಗೆ ಸ್ನಾನ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೆ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಜಡೆ ಹಾಕ್ಬಿಟ್ಟು ಕಟ್ಬಿಡೋಣ ಅಂಥೇಳಿ ಕಟ್ತಾಯಿದ್ದೀನಿ. ನಮ್ಮಮ್ಮನೂ ಹೀಗೆ ಏನಂದರೆ ತಲೆ ಸ್ನಾನ ಆದ ನೆಕ್ಸ್ಟ್ ಡೇನೇ ಫುಲ್ ಎಣ್ಣೆ ಎಲ್ಲ ಹಚ್ಬಿಟ್ಟು ಇನ್ನು ನೆಕ್ಸ್ಟು ತಲೆ ಸ್ನಾನ ಮಾಡೋ ತನಕನೂ ತಲೇಲಿ ಎಣ್ಣೆ ಇರಬೇಕು, ಆ ಥರ ಮಾಡ್ತಿದ್ರು. ನಾವೆಲ್ಲ ಹೇಗೆ ಅಂದರೆ 1 ಅವರು ಅಥವಾ ಹಾಫ್ ಆನ್ ಅವರು ಹಚ್ಕೊಂಡು ಆಮೇಲೆ ಹೋಗಿ ಸ್ನಾನ ಮಾಡುವಂಥದ್ದು ಆ ಥರ. ಅಂದರೆ ಒಂದಿನವೂ ತಲೇಲಿ ಎಣ್ಣೆ ಬಿಡೋದೇ ಇಲ್ಲ. ನಮ್ಮಮ್ಮ ಯಾವಾಗಲೂ ಬರ್ತಾರಲ್ಲ ಅಂಥ ಟೈಮಲ್ಲಿ ನನ್ನನ್ನು ನೋಡ್ತಾರಲ್ಲ, ಅಂದರೆ ಹೀಗೆ 1 ಅವರು 2 ಅವರು ಅಥವಾ ಬೆಳಿಗ್ಗೆ ಹಚ್ಬಿಟ್ಟು ತಲೆಗೆ ಸ್ನಾನ ಮಾಡ್ತೀನಲ್ಲ, ಅವಾಗ ಬೈಯೋದು, ತಲೆ ಏನಾದರೂ ಎಣ್ಣೆ ಕುಡೀತಾ ಈ ಥರ ಮಾಡ್ತೀಯಲ್ಲ, ಒಂದಿನನಾದರೂ ತಲೇಲಿ ಎಣ್ಣೆ ಇರಬೇಕಲ್ವ, ಎಣ್ಣೆ ಹಾಕೋದ್ಯಾಕೆ ತೊಳೆಯೋದ್ಯಾಕೆ ಅಂತ ಬೈಯೋದು. ಅದು ಹಾಗೆ ಅಂದರೆ ಎಣ್ಣೆ ಹಾಕ್ದೆ ಹಾಗೆ ಸ್ನಾನ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ಸ್ವಲ್ಪ ರಫ್ ಅಂತ ಅನಿಸುತ್ತೆ. ಅದರಿಂದ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರೆ ಕೂದಲು ಸಾಫ್ಟಾಗಿರುತ್ತೆ ಅಂಥೇಳಿ. ಆದರೆ ನಮ್ಮಮ್ಮ ಅದೆಲ್ಲ ಕೇಳಲ್ಲ, ಎಣ್ಣೆ ಯಾವಾಗಲೂ ತಲೇಲಿ ಇರಬೇಕು ಆ ಥರ ಹೇಳ್ತಾ ಇರ್ತಾರೆ. ಹಾಗೇ ಕೌಶಿ ತಲೆಗೂ ಕೂಡ ಎಣ್ಣೆ ಹಚ್ತಾ ಇದ್ದೆ. ಅವನು ನಾಳೆಗೆ ಸಂಡೇ ಅಲ್ಲ, ಅವನು ತಲೆಗೆ ಸಂಡೇ ಒಂದೇ ದಿನ ಸ್ನಾನ ಮಾಡುವಂಥದ್ದು, ಅದಕ್ಕೆ ನನಗೂ ಹಚ್ಕೊಡಮ್ಮ ಅಂತ ಹೇಳ್ದೆ. ಅದಕ್ಕೆ ಅವನಿಗೂ ಕೂಡ ಹಚ್ತಾ ಇದ್ದ. ನಮ್ಮಮ್ಮ ಹಿಂಗೆ ಡೈಲಿ ಅಲ್ಲ, ಈಗ ತಲೆ ಸ್ನಾನ ಮಾಡಿದ ನೆಕ್ಸ್ಟ್ ಡೇಗೆ ಈಗ ಎಲ್ಲರಿಗೂ ಒಬ್ಬರಾದ್ಮೇಲೆ ಒಬ್ರಿಗೆ ಈಗ ತಲೆಗೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಜಡೆ ಹಾಕ್ಬಿಟ್ಟು ಕಟ್ಬಿಡೋರು, ಬಿಚ್ಚಬಾರ್ದು ನಾವು ಜಡೆನ, ಆ ಥರ ಎಲ್ಲ ಮಾಡ್ತಾಯಿದ್ರು. ಇವ್ರನ್ನೆಲ್ಲ ನಾನು ಇವರಿಗೆಲ್ಲ ಹಚ್ಚುವಾಗ ನನಗೆ ಅದೇ ನೆನಪಾಗ್ತಿರುತ್ತೆ. ಆದರೆ ನಾವೆಲ್ಲ ಕೊಬ್ಬರಿ ಎಣ್ಣೆ ಈ ಥರದ್ದೆಲ್ಲ ಏನೂ ಯೂಸ್ ಮಾಡ್ತಿರ್ಲಿಲ್ಲ. ಹರಳೆಣ್ಣೆ ಕೆಂಡದ ಮೇಲೆ ಇಟ್ಬಿಟ್ಟು ಅದು ಬಿಸಿ ಬಿಸಿ ಇರೋದು ಅದನ್ನ ಕೈಗೆ ಹಾಕ್ಕೊಂಡು ನೆತ್ತಿಗೆ ಹಾಕ್ಕೊಂಡು ಉಜ್ಜುತ್ತಾಯಿದ್ರು, ಕೂದಲೇ ಕಿತ್ಕೊಂಡು ಬರುತ್ತೇನೋ ಆ ಥರ ಉಜ್ಜೋರು. ನಾವು ಇವರಿಗೆಲ್ಲ ಹೇಗೆ ಅಂದರೆ ಸಾಫ್ಟಾಗಿ. ಹಾಗೆ ಕೌಶಿ ತಲೆಯಲ್ಲಿ ಒಂದು ವೈಟ್ ಹೇರ್ ಕಾಣಿಸ್ತಾ ಇತ್ತು. ಅದಕ್ಕೆ ಅವನಿಗೆ ಹೇಳ್ತಾ ಇದ್ದೆ, ನೋಡು ನಿನಗೆ ಬಿಳಿ ಕೂದಲು ಬರ್ತಾಯಿದೆ ಆಗಲೇ, ನಿನಗೆ ಇನ್ನೂ ಕಾಲೇಜ್ಗೆ ಹೋಗ್ತಿದ್ಯಾ ಈಗ, ನಮಗೆ ಇವಾಗ ಕಾಣಿಸ್ತಾ ಇದೆ, ನಿನಗೆ ಇವಾಗಲೇ ಕಾಣಿಸ್ಕೊತಾ ಇದೆ ಅಂತ ಅವನಿಗೆ ರೇಗಿಸ್ತಾ ಇದ್ದೆ. ಅವಾಗವಾಗ ಹೇಳ್ತಾ ಇರ್ತೀನಿ ಅವನಿಗೆ, ಕೂದಲು ಏನಂದರೆ ವೈಟ್ ಹೇರ್ ನಿಮಗೆಲ್ಲ ಬೇಗ ಬರುತ್ತೆ, ಯಾಕೆಂದರೆ ಮಕ್ಕಳಿಂದನೇ ನಾವು ಅವ್ರಿಗೆ ಶ್ಯಾಂಪೂನ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀವಲ್ಲ, ಅದರಿಂದ ವೈಟ್ ಹೇರ್ ನಿಮಗೆ ಬೇಗ ಬರುತ್ತೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಅದಕ್ಕೆ ಅವನಿಗೆ ಆಗಲೇ ವೈಟ್ ಹೇರ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಓಕೆ, ಅವಳಿಗೂ ಎಣ್ಣೆ ಹಚ್ಚಿದೆ ಮತ್ತು ಇವನಿಗೂ ಹಚ್ಚಿದೆ, ಮತ್ತು ನಾನು ಹಚ್ಕೊಂಡು ಇವಾಗ ಅವಳಿಗೆ ಸ್ವಲ್ಪ ಹಸಿ ಅವರೆಕಾಯಿ ಎಲ್ಲ ತಂದಿದ್ರು ಮೋಹನ್ ಮಾಮ. ಅಂದರೆ ಮೋಹನ್ ಮಾಮಂಗೆ ಹೇಳಿದ್ದೆ ತರಬೇಡಿ ಚೆನ್ನಾಗಿಲ್ಲ ಅಂದ್ರೂ ನೋಡೋಕ್ಕೆ ಚೆನ್ನಾಗಿತ್ತು, ಸೊನೆ ಇತ್ತು ಅಂತೇಳಿ ತಂದಿದ್ದಾರೆ. ಅದಕ್ಕೆ ಅವಳು ಟಿವಿ ಎಲ್ಲ ನೋಡ್ತಾ ಕೂತ್ಕೊಂಡಿದ್ಲಲ್ಲ, ಅದಕ್ಕೆ ಬಿಡಿಸು ಅಂತೇಳಿ ಕೊಟ್ಟಿದ್ದೀನಿ ಅಷ್ಟೇ. ಈ ಥರ ಇತ್ತು. ಅದಾದಮೇಲೆ ನೆಕ್ಸ್ಟ್ ಸಂಜೆ ಇದು ನಾನು ತಲೆ ಸ್ನಾನ ಎಲ್ಲ ಮಾಡಿದ್ನಲ್ಲ, ಡ್ರೈ ಆಗಲಿ ಅಂತೇಳಿ ಬಿಟ್ಟಿದ್ದೀನಿ. ಹಾಗಿದು ಸುಮಾರು ದಿನದ ವೀಡಿಯೋ ಆಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸು, ಯಾವ ದಿನದ್ದು ವೀಡಿಯೋ ಅಂತಲೇ ಗೊತ್ತಾಗ್ತಾಯಿಲ್ಲ. ನನ್ನ ಪ್ರಕಾರ ಇದು ಬಂದು ಶನಿವಾರದ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಮಧ್ಯೆ ಮಧ್ಯೆ ಒಂದೊಂದು ದಿನ ವೀಡಿಯೋನೇ ಮಾಡಲ್ಲ, ಅದರಿಂದ ಇದು ಬಂದು ನನ್ನ ಪ್ರಕಾರ ಶನಿವಾರದ ವೀಡಿಯೋ. ಹಾಗೆ ಇದು ಸಂಜೆ ಟಿವಿ ಎಲ್ಲ ನೋಡ್ತಾ ಕೂತಿರ್ಬೇಕಾದ್ರೆ ಕೌಶಿ ಇದನ್ನು ವೀಡಿಯೋ ಮಾಡಿರುವಂಥದ್ದು. ನಾನು ಇಲ್ಲಿ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ಕೇಳಿಸಿರ್ಬೋದು, ಬೆಕ್ಕು ಇಲ್ಲಿ ವಿಂಡೋ ಹತ್ರ ಬಂದುಬಿಟ್ಟು ಕಿರ್ಚುತ್ತಾ ಇದೆ, ಸೌಂಡ್ ಮಾಡ್ತಾ ಇದೆ, ಅಂದರೆ ಡೋರ್ ಓಪನ್ ಮಾಡಲಿ ಅಂತೇಳಿ. ನಾನಂತೂ ಓಪನ್ ಮಾಡಲ್ಲ, ನನಗಂತೂ ಅದರಿಂದ ಬೇಜಾರಾಗ್ಬಿಟ್ಟಿದೆ. ಖುಷಿಯಿಂದ ಊಟ ಆಗ್ತಾಯಿದ್ದೆ, ಇವಾಗ ಅದು ಈ ಥರ ಮಾಡಿ ಮಾಡಿ ಸಖತ್ತು ಬೇಜಾರಾಗ್ತಾಯಿದೆ. ಅದರಿಂದ ಅದನ್ನು ಎಲ್ಲಾದರೂ ಬೇರೆ ಕಡೆ ಹೋಗಲಿ ಅಂತ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಸ್ಮಾಲ್ ವೀಡಿಯೋ ಅಷ್ಟೇ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.